ಐತಿಹಾಸಿಕ ಕಥಾಮೃತಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಅವನನ್ನು ಇತಿಹಾಸದ ಖಳನಾಯಕ ಎನ್ನಬೇಕೇ ಅಥವಾ ಸೊರಗುತ್ತಿದ್ದ ಹಿಂದೂ ಧರ್ಮಕ್ಕೆ ನೀರೆರೆದು ಪೋಷಿಸಿದ್ದ ಸನಾತನ ಹಿಂದೂ ಧರ್ಮದ ಧರ್ಮೋದ್ಧಾರಕ ಎನ್ನಬೇಕೇ ಅಥವಾ ಬೌದ್ಧ ಬಿಕ್ಕುಗಳ ಮಾರಣಹೋಮ ನಡೆಸಿ ಬೌದ್ಧರ ಅಸ್ತಿತ್ವವನ್ನೇ ನಾಶಪಡಿಸಿದ ಕ್ರೂರ ಸಾಮ್ರಾಟ ಎನ್ನಬೇಕೇ ಗೊತ್ತಿಲ್ಲ. ಅವನು ಮತ್ತಾರೂ ಅಲ್ಲ, ಅಖಂಡ ಭಾರತವನ್ನಾಳಿದ ಮೊದಲ ಸಾಮ್ರಾಜ್ಯ ಮೌರ್ಯರ ಕೊನೆಯ ದೊರೆ ಬೃಹದ್ರಥನನ್ನು ಸಂಹರಿಸಿ ಶುಂಗ ಸಾಮ್ರಾಜ್ಯ ಸ್ಥಾಪಿಸಿದ ಪುಶ್ಯಮಿತ್ರ ಶುಂಗ. ಬೌದ್ಧ ಮೂಲಗಳ ಪ್ರಕಾರ ಶುಂಗರು ಮೌರ್ಯರ ಸಂಬಂಧಿಗಳೆಂದು ಹೇಳಲಾಗಿದೆ. ಕೆಲವು ಇತಿಹಾಸಕಾರರ ಪ್ರಕಾರ ಎಲ್ಲ ಅರಸರ ಹೆಸರಿನ ಮುಂದೆ ಮಿತ್ರ ಎಂಬ ಪದ ಇರುವುದರಿಂದ ಇರಾನಿಯನ್ನರು ಎನ್ನಲಾಗಿದೆ. ಇರಾನಿನಲ್ಲಿ ಮಿತ್ರ ಎಂದರೆ ಸೂರ್ಯ ಎಂದರ್ಥ. ಆದರೆ ಇತಿಹಾಸಕಾರ KP Jaiswal ರವರ ಪ್ರಕಾರ ಶುಂಗರು ಬ್ರಾಹ್ಮಣ ವರ್ಗಕ್ಕೆ ಸೇರಿದವರು ಮತ್ತು ಅವರ ಆಡಳಿತದ ಕಾಲವನ್ನು ಭಾರತದಲ್ಲಿ ಬ್ರಾಹ್ಮಣ ಕ್ರಾಂತಿ ಎಂದು ಹೇಳಿದ್ದಾರೆ. ಪುಷ್ಯಮಿತ್ರನ ಮೂಲ ಹೆಸರು ಪುಷ್ಪಕ ಅಥವಾ ಪುಷ್ಪಮಿತ್ರ. ಇವನು ತನ್ನ ಆಳ್ವಿಕೆಯ ಹಕ್ಕನ್ನು ಕಾನೂನುಬದ್ಧಗೊಳಿಸಲು ಅಶ್ವಮೇಧ ಯಾಗ ಕೈಗೊಂಡನು ಎಂದು ಅಯೋಧ್ಯೆಯಲ್ಲಿನ ಶಾಸನವೊಂದು ವಿವರಿಸುತ್ತದೆ. ಪುಷ್ಯಮಿತ್ರನು ಬೌದ್ಧರನ್ನು ಹಿಂಸಿಸಿದ್ದಾನೆಂದು ಬೌದ್ಧ ಗ್ರಂಥಗಳು ಹೇಳುತ್ತಿವೆಯಾದರೂ ಪ್ರಾಚೀನ ಮತ್ತು ಪ್ರಸ್ತುತ ವಿದ್ವಾಂಸರು ಈ ವಾದವನ್ನು ತಿರಸ್ಕರಿಸಿದ್ದಾರೆ. ಆದರೆ ಬೌದ್ಧ ಗ್ರಂಥವಾದ ಅಶೋಕವದನವು ಪುಷ್ಯಮಿತ್ರನನ್ನು ಕೊನೆಯ ಮೌರ್ಯ ಚಕ್ರವರ್ತಿ ಎಂದು ಹೆಸರಿಸುತ್ತದೆ. ಗೆಳೆಯರೇ, ಪುಶ್ಯಮಿತ್ರ ಶುಂಗನನ್ನು ಅಂದಿನಿಂದ ಇಂದಿನವರೆಗಿನ ಎಡಪಂಥೀಯ ಇತಿಹಾಸಕಾರರು ಅವನನ್ನು ಬೌದ್ಧ ಧರ್ಮದ ವಿರೋಧಿ ಎಂಬ ಹಣೆಪಟ್ಟಿ ನೀಡಿದ್ದಾರೆ. ಅವನು ಮೌರ್ಯ ಸಾಮ್ರಾಟ ಅಶೋಕ ನಿರ್ಮಿಸಿದ್ದ 84 ಬೌದ್ಧ ಸ್ತೂಪಗಳನ್ನು ಕೆಡವಿದ ಎಂದು ಹೇಳಲಾಗಿದೆ. ಆದರೆ ಅದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಆದರೆ ಅವನು ಮಧ್ಯಪ್ರದೇಶದ ಸಾಂಚಿ ಸ್ತೂಪವನ್ನೇಕೆ ಬಿಟ್ಟನು? ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರುವುದಿಷ್ಟೇ, 84,000 ಸ್ತೂಪಗಳನ್ನು ಕೆಡವಿದ ಪುಷ್ಯಮಿತ್ರನಿಗೆ ಸಾಂಚಿ ಸ್ತೂಪವನ್ನೇಕೆ ಕೆಡವಲಾಗಲಿಲ್ಲ? 2ನೇ ಶತಮಾನದ ಇನ್ನೊಂದು ವಿಭಾಸವು ಪುಷ್ಯಮಿತ್ರನು ಕಾಶ್ಮೀರ ಹಾಗೂ ಸುತ್ತಲಿನ ಪ್ರದೇಶಗಳಲ್ಲಿದ್ದ ಬೌದ್ಧ ಗ್ರಂಥಗಳನ್ನು ಸುಟ್ಟು ಹಾಕಿದನು, ಬೌದ್ಧ ಸನ್ಯಾಸಿಗಳನ್ನು ಕೊಂದನು ಮತ್ತು 500 ಮಠಗಳನ್ನು ಕೆಡವಿದನೆಂದು ಹೇಳಲಾಗಿದೆ. ಆದರೆ ಅದಕ್ಕೆ ಯಾವುದೇ ಪುರಾವೆಗಳು ಅಸ್ತಿತ್ವದಲ್ಲಿಲ್ಲ.
ಇದು ಎಡಬಿಡಂಗಿತನದ ವಾದವಾದರೆ ವಾಸ್ತವ ಬೇರೆಯದೇ ಇದೆ. ಗೆಳೆಯರೇ, ಇತಿಹಾಸಕಾರ ರಾಯ ಚೌಧರಿಯವರು ಭೌರತ್ನಲ್ಲಿ ಬೌದ್ಧ ಸ್ಮಾರಕಗಳನ್ನು ಪುಷ್ಯಮಿತ್ರನು ನಿರ್ಮಿಸಿದ್ದಾನೆಂದು ಹೇಳಿದ್ದಾರೆ. ಅಲ್ಲದೆ ಎನ್.ಎನ್. ಘೋಷರು ಕೂಡ ಪುಷ್ಯಮಿತ್ರನಿಲ್ಲದಿದ್ದರೂ ಶುಂಗ ಮನೆತನದ ಅರಸರು ಬೌದ್ಧ ಸ್ಮಾರಕ ನಿರ್ಮಿಸಿದ್ದಾರೆಂದು ಒಪ್ಪಿಕೊಳ್ಳುತ್ತಾರೆ. ಆದರೆ ರಾಜಕೀಯವಾಗಿ ಸಕ್ರಿಯವಾಗಿದ್ದ ಕೆಲ ಬೌದ್ಧರು ತಮಗೆ ಮೌರ್ಯರು ನೀಡುತ್ತಿದ್ದ ಮಹತ್ವ ಪುಷ್ಯಮಿತ್ರ ಶುಂಗನು ನೀಡುತ್ತಿಲ್ಲವೆಂದು ಗ್ರೀಕರನ್ನು ಬೆಂಬಲಿಸಿದರು. ಇದನ್ನು ತಿಳಿದ ಪುಷ್ಯಮಿತ್ರನು ರಾಜಭ್ರಷ್ಟರಾದ ಕೆಲವು ಬೌದ್ಧರನ್ನು ಹಿಡಿದುಕೊಟ್ಟವರಿಗೆ ಬಹುಮಾನ ಘೋಷಿಸಿದನು. ಗೆಳೆಯರೇ, ಯಾವುದೇ ಒಂದು ದೇಶದ ಜನ ಶತ್ರು ದೇಶವನ್ನು ಬೆಂಬಲಿಸಿದರೆ ಅದು ಅಂದು ಮತ್ತು ಇಂದಿಗೂ ಕೂಡ ಅಪರಾಧವಾಗಿದೆ. ಇವತ್ತಿನ ಕಾಲದಲ್ಲಿ ನಮ್ಮಲ್ಲೇ ಇಲ್ಲವೇ ತಿನ್ನಲು ಇಲ್ಲಿ ಅನ್ನ, ನೀರು, ಗಾಳಿ ಎಲ್ಲ ಮೂಲ ಸೌಕರ್ಯಗಳನ್ನು ನಮ್ಮಲ್ಲೇ ಪಡೆದರೂ ಕೂಡ, ಆದರೆ ಕೆಲವು ಮತಾಂಧರು ತಮ್ಮ ಮತಾಂಧತೆಯ ಅಮಲಿನಿಂದ ಶತ್ರು ದೇಶ ಪಾಕಿಸ್ತಾನವನ್ನು ಇಂದಿಗೂ ಬೆಂಬಲಿಸುತ್ತಿಲ್ಲವೇ? ಅದು ಅಪರಾಧ ತಾನೆ? ಹಾಗೆ ದೇಶದ್ರೋಹ ಕಾರ್ಯ ಮಾಡಿದ ಕೆಲವು ಬೌದ್ಧರನ್ನು ಅಂದು ಸೆರೆ ಹಿಡಿದು ಕೊಟ್ಟವರಿಗೆ ಬಹುಮಾನವನ್ನು ಪುಷ್ಯಮಿತ್ರ ಶುಂಗನು ಘೋಷಿಸಿದನು. ಅಂದಿನ ಶಿಕ್ಷೆಯನ್ನು ಅವತ್ತು ನೀಡುವುದು ತಪ್ಪ? ವಾದ ನಿಮ್ಮ ಮುಂದೆ ಇದೆ. ಸರಿ ತಪ್ಪು ತಿಳಿಯುವುದು ನಿಮಗೆ ಬಿಟ್ಟದ್ದು. ಐತಿಹಾಸಿಕ ಘಟನಾವಳಿಯನ್ನು ನಿಮ್ಮ ಮುಂದೆ ತರುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲಿಸಿ, ಸಹಕರಿಸಿ, ಸತ್ಕರಿಸಿ.